ಏನ್ ಅರ್ಜುನ್, ಎಲ್ಲ ತೆಗ್ದಿಟ್ಕೊಂಡ್ಯಾ?
ಅತ್ತೆ. ಹಾಂ, ತೆಗ್ದಿಟ್ಕೊಂಡೆ ಅತ್ತೆ.
ಏನೂ ಮರ್ತಿಲ್ವಲ್ಲ?
ಹಾಂ, ಏನೂ ಮರ್ತಿಲ್ಲ ಅತ್ತೆ.
ಸರಿ, ಟ್ರೈನ್ ಎಷ್ಟು ಗಂಟೆಗೆ?
ಹತ್ತುವರೆಗೆ ಟ್ರೈನ್ ಅತ್ತೆ.
ಕರೆಕ್ಟ್ ಟೈಮ್ಗೆ ಹೋಗ್ಬಿಡ್ತೀಯಲ್ಲ?
ಹಾಂ, ಅದೆಲ್ಲ ಕರೆಕ್ಟಾಗಿ ಹೋಗ್ತೀನತ್ತೆ.
ಟ್ರೈನಿಂಗ್ ಮುಗ್ಸು ಇಲ್ಲಿಗೆ ಬರ್ತೀಯಾ, ಇಲ್ಲ ಊರಿಗೆ ಹೋಗಿ ಆಮೇಲೆ ಬರ್ತೀಯಾ?
ಅದು ಸರಿಯಾಗಿ ಗೊತ್ತಿಲ್ಲ ಅತ್ತೆ. ಅಲ್ಲಿ ಹೋಗಿ ಟ್ರೈನಿಂಗ್ ಮುಗಿಸ್ಕೊಂಡು ಆಮೇಲೆ ನಿರ್ಧಾರ ಮಾಡಬೇಕು. ಟೈಮ್ ಇದ್ದರೆ ಊರಿಗೆ ಹೋಗಿ ಬರ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಬರ್ತೀನತ್ತೆ.
ಹ್ಞೂ ಸರಿ. ಸರಿ ಅರ್ಜುನ್, ಜಾಗ್ರತೆ ಅಂತ ಹೋಗ್ಬಾ.
ಹಾಂ ಸರಿ ಅತ್ತೆ.
ಟೈಮಿಗೆ ತಿನ್ನು ಆಯ್ತಾ?
ಹಾಂ ಖಂಡಿತ ಅತ್ತೆ.
ಸರಿ, ಟೈಮಿಗೆ ನಿದ್ದೆ ಮಾಡು, ಹುಷಾರಿಂದ ಇರು, ಸರಿನಾ?
ಹಾಂ ಸರಿ ಅತ್ತೆ. ಹಾಂ ಸರಿ ಅತ್ತೆ, ನಾನು ನೋಡ್ಕೊತೀನಿ. ನೀವು ಆರೋಗ್ಯ ನೋಡ್ಕೊಳ್ಳಿ.
ಆಯ್ತಪ್ಪ.
ಶ್ವೇತನ ಹತ್ರ ಹೇಳ್ಬಿಡಿ, ಸರಿನಾ?
ಸರಿ. ಹ್ಞೂ, ಬಾಯ್.
ಹಾಂ, ನಾನು ಬರ್ತೀನತ್ತೆ. ಬಾಯ್ ಅತ್ತೆ. ಹಾಂ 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 ಸರಿ ಅತ್ತೆ, ಬರ್ತೀನಿ.
ಜಾಗ್ರತೆ ಅಂತ ಹೋಗ್ಬಾ. ಹ್ಞೂ, ಏನಿವಳು ಇನ್ನೂ ಎದ್ದೇ ಇಲ್ಲ? ಹ್ಞೂ, ಶ್ವೇತಾ, ಶ್ವೇತಾ, ಏಯ್, ಟೈಮ್ ಏನಾಯ್ತು, ಇನ್ನೂ ಮಲ್ಕೊಂಡಿದ್ಯಾ? ಏಳೇ.
ಅಮ್ಮ, ಎಬ್ಬಿಸ್ಬೇಡಿ ಅಮ್ಮ. ನನ್ನಿಂದ ಆಗ್ತಾನೇ ಇಲ್ಲ. ಇವತ್ತು ಆಫೀಸ್ಗೆ ಲೀವ್ ಹಾಕ್ಲಿಕ್ಕೆ ಹೋಗ್ತೀನಿ.
ಹ್ಞೂ, ಏನೋ ಲೀವ್ ಹಾಕ್ಲಿಕ್ಕೆ ಹೋಗ್ತೀಯಾ?
ಟಯರ್ಡ್ ಆಗಿದೆ ಅಮ್ಮ.
ಹ್ಞೂ, ಮಾಯಾ,
ಹೇಳು ಶ್ವೇತಾ, ನಿನಗೇನು ಆಗದೆ ಅಂತ ಹೇಳಿದ್ರೇನೆ ನನ್ನಿಂದ ನಿನ್ ಪ್ರಾಬ್ಲಮ್ ಏನು ಅಂತ ಐಡೆಂಟಿಫೈ ಮಾಡಿ ಸೊಲ್ಯೂಷನ್ ಹೇಳಕ್ಕಾಗೋದು. ಆ, ಆಫೀಸ್ನಲ್ಲಿ ನಿನಗೆ ಯಾರಾದ್ರೂ ತೊಂದ್ರೆ ಕೊಡ್ತಾ ಇದ್ದಾರಾ? ಇಲ್ಲ ವರ್ಕ್ ಪ್ರೆಷರ್ ಆಗಿದ್ಯಾ? ಹೇಳು ಶ್ವೇತಾ.
ಮಾಯಾ, ಆ ಥರ ಎಲ್ಲ ಏನೂ ಇಲ್ಲ.
ಆ, ಮತ್ತೆ ಹೊರಗಡೆ ಏನಾದ್ರೂ ತೊಂದ್ರೆ ಇತ್ತಾ?
ಅ, ಇಲ್ಲ ಮಾಯಾ, ಹೊರಗಡೆ ಎಲ್ಲ ಏನೂ ಪ್ರಾಬ್ಲಮ್ ಇಲ್ಲ.
ಇಲ್ಲಿ ನೋಡು ಶ್ವೇತಾ, ನೀನ್ ಮೇಜರಾದ ಹುಡ್ಗಿ. ಆ, ಅಮ್ಮ ಇದ್ದಾರಂತ ನೋಡ್ಬೇಡ. ಏನು ಯಾರನ್ನಾದ್ರೂ ಲವ್ ಮಾಡ್ತ್ಯಾ? ಅದೇನಾದ್ರೂ ಪ್ರಾಬ್ಲಮ್ ಆಯ್ತಾ? ಏನೇ ಇದ್ರೂ ಓಪನ್ ಆಗಿ ಹೇಳು, ಯಾವ್ದನ್ನೂ ಮುಚ್ಚಿಟ್ಕೋಬೇಡ.
ಅ, ಅಯ್ಯೋ ಮಾಯಾ, ಆ ಥರ ಎಲ್ಲ ಏನೂ ಇಲ್ಲ.
ಏನಾದ್ರೂ ಬಾಯ್ ಬಿಟ್ಟು ಹೇಳೆ.
ಆ, ಆಂಟಿ, ನೀವ್ ಸ್ವಲ್ಪ ತಾಳ್ಮೆಯಿಂದ ಇರಿ. ನೀನ್ ಹೇಳು ಶ್ವೇತಾ. ಆ, ಏನೇ ಇದ್ರೂ ಧೈರ್ಯವಾಗಿ ಹೇಳು, ಯಾವ್ದನ್ನೂ ಮುಚ್ಚುಮರೆ ಮಾಡ್ಬೇಡ.
ಅ, ಮಾಯಾ, ನನಗ್ ಹೇಗ್ ಹೇಳ್ಬೇಕಂತಾನೇ ಅರ್ಥ ಆಗ್ತಾ ಇಲ್ಲ. ನನ್ನೊಳಗಡೆ ಏನೇನೋ ಆಗ್ತಾ ಇದೆ. ನನ್ನ ಯಾರೋ ಹಿಪ್ನಾಟಿಸಮ್ ಮಾಡ್ದಂಗಿದೆ. ನೈಟು ನಾನು ಮಲ್ಕೊಂಡಿರುವಾಗ ನನ್ ಮೈಮೇಲ್ ಯಾರೋ ಕೂತ್ಕೊಂಡಿರೋ ಥರ ಇದೆ. ಮಲ್ಕೊಂಡಿರೋ ಥರ ಇದೆ. ಕೆಟ್ಟ ಕನ್ಸ್ ಥರ ಇದೆ.
ಹ್ಮ್.
ನನಗೇನೋ ಒಂಥರ ಇದೆ. ಅದು ಕೆಲವು ದಿನ ನಡೀತದೆ, ಕೆಲವು ದಿನ ನಡೆಯಲ್ಲ. ಆ ಥರ ನಡೆಯೋ ಮಾರನೇ ದಿನ ಮೈಯೆಲ್ಲ ಯಾರೋ ಹೊಡ್ದಾಕಿದಂಗಿದೆ.
ಹ್ಮ್. ಅ, ಅದೆಲ್ಲ ಸರಿ, ಎಷ್ಟು ದಿನದಿಂದ ಹೀಗಿದೆ?
ಸ್ವಲ್ಪ ದಿನದಿಂದನೇ ನನಗೆ ಕರೆಕ್ಟಾಗಿ ಅದನ್ನ ಹೇಳಕ್ಕಾಗಲ್ಲ.
ಹ್ಮ್.
ಅದಕ್ಕೆ ಮಧ್ಯರಾತ್ರಿ ದೆವ್ವದ್ ಪಿಕ್ಚರ್ ನೋಡ್ಬೇಡ, ದೆವ್ವದ್ ಕತೆ ಓದ್ಬೇಡ ಅಂತ ಹೇಳ್ದೆ. ನನ್ ಮಾತನ್ನ ಕೇಳಿದ್ಯಾ? ಇವಾಗ ಏನಾಯ್ತು ಅಂತ ನೋಡು. ಅಯ್ಯೋ ದೇವ್ರೇ, ನನ್ ಮಗಳನ್ನ ನೀನೇ ಕಾಪಾಡ್ಬೇಕು. ಇಲ್ ನೋಡು ಮಾಯಾ, ಇವಳನ್ನ ದೇವಸ್ಥಾನಕ್ ಕರ್ಕೊಂಡ್ ಹೋಗಿ ದಾರ ಕಟ್ಟಿದ್ರೆ ಎಲ್ಲ ಸರಿ ಹೋಗತ್ತಲ್ಲ?
ಆ?
ಅಯ್ಯೋ ಅಮ್ಮ, ಸ್ವಲ್ಪೊತ್ತು ಸುಮ್ನೆ ಇರಮ್ಮ ನೀನು.
ಹ್ಮ್.
ಆಂಟಿ, ನಾನ್ ಮಾತಾಡ್ತಾ ಇದ್ದೀನಲ್ಲ, ಸ್ವಲ್ಪ ತಾಳ್ಮೆಯಿಂದ ಇರಿ. ಆ, ಶ್ವೇತಾ, ನಾನ್ ಸ್ವಲ್ಪ ಟ್ಯಾಬ್ಲೆಟ್ಸ್ ಬರ್ದು ಕೊಡ್ತೀನಿ, ಅದನ್ನ ಕರೆಕ್ಟಾಗಿ ಫಾಲೋ ಮಾಡು.
ಹ್ಮ್.
ಆಮೇಲ್ ನೀನು ನಾನ್ ಹೇಳಿದಾಗೆ ಮಾಡು.
ಹ್ಞೂ ಹ್ಮ್. ಏನು ಯಾರೂ ಕಾಣ್ತಾ ಇಲ್ಲ.
ಹೇಯ್ ಬಾರೋ ಅರ್ಜುನ್,
ಹ್ಞೂ ಏನತ್ತೆ ಹಾಲು ತಗೊಂಬರ್ತಾ ಇದ್ದೀರಾ?
ನೀನ್ ಬರೋದೇ ಮರ್ತ್ ಹೋಗ್ಬಿಟ್ಟೆ. ಸರಿ ಸರಿ, ಟ್ರೈನಿಂಗ್ ಹೋದ್ಯಲ್ಲ, ಎಲ್ಲ ಹೇಗಾಯ್ತು?
ಟ್ರೈನಿಂಗ್ ಎಲ್ಲ ಚೆನ್ನಾಗೇ ಆಯಿತು ಅತ್ತೆ.
ಸರಿ ಬಾ, ಊಟ ಮಾಡೋಣ.
ಅಯ್ಯಯ್ಯೋ ಬೇಡ ಅತ್ತೆ, ನಾನು ಬರಬೇಕಾದ್ರೆ ಟ್ರೈನಲ್ಲೇ ಊಟ ಮಾಡ್ಕೊಂಡೆ.
ಸರಿ, ಈ ಹಾಲನ್ನಾದ್ರೂ ಕುಡಿ.
ಹಾಂ,
ಹ್ಮ್.
ಇವಾಗ ಏನು ಮಾಡೋದು? ಹ್ಞೂ ಹ್ಞೂ ಸ್ವಲ್ಪ ಮುಂದೆ ಬಂದಿದ್ರೆ ನಾವು ಹೋಗ್ಬೋದಾಗಿತ್ತು. ಲೇಟಾಗಿ ಬಂದ್ಬಿಟ್ನಲ್ವಾ? ಹ್ಞೂ ಛೇ. ಹ್ಞೂ ಹ್ಞೂ ಹ್ಞೂ
ಸರಿ ಅರ್ಜುನ್, ನಾಳೆ ಟ್ರೈನಿಂಗ್ ಇದೆಯಾ?
ಹಾಂ ಹೌದು ಅತ್ತೆ, ಇದೆ.
ಸರಿ, ಈ ಹಾಲು ಕುಡಿದ್ಬಿಟ್ಟು ಹೋಗಿ ಮೇಲೆ ರೆಸ್ಟ್ ತಗೋ.
ಹಾಂ ಹಾಂ ಸರಿ ಅತ್ತೆ.
ನಾನು ಹೋಗಿ ಮಲ್ಕೋತೀನಿ. ಹ್ಮ್.
ಹ್ಞೂ.
ಹ್ಞೂ ಹಾಲು ನಾನು ಕೊಡೋಣ ಅಂದ್ಕೊಂಡ್ರೆ ಅವ್ರಿಗೆ ಕೊಟ್ಬಿಟ್ರಲ್ವಾ? ಹ್ಞೂ ಅಯ್ಯೋ, ಏನಾದರೂ ಸರಿ, ಇವತ್ತು ಬಿಡಲೇಬಾರ್ದು.
ಏನಿದು ಮತ್ತೆ ಆ ಥರ ಆಗ್ತಾ ಇದೆ? ಹ್ಮ್. ಹ್ಮ್.
ನಾನ್ ಹೇಳಿದಾಗೆ ಮಾಡು. ನಿನ್ ಬೆಡ್ರೂಮ್ನಲ್ಲಿ ಒಂದು ಹಿಡನ್ ಕ್ಯಾಮ್ರಾನ ಸೆಟ್ ಮಾಡು. ನಿನಿಗ್ ಯಾವಾಗೆಲ್ಲ ಈ ಥರ ಕನಸು ಬರುತ್ತೋ, ಯಾವಾಗೆಲ್ಲ ನಿನಗೆ ಟಯರ್ಡ್ ಆಗತ್ತೋ, ಆ ಸಮಯದಲ್ಲಿ ಆ ಫೂಟೇಜ್ನ ತೆಗ್ದು ನೋಡು. ಏನಾದ್ರೂ ಚೇಂಜಸ್ ಗೊತ್ತಾಗತ್ತಾ ಅಂತ ನೋಡು. ಅದ್ರಿಂದ ನಮಿಗೊಂದು ಸೊಲ್ಯೂಷನ್ ಸಿಗತ್ತಾ ಅಂತ ನೋಡೋಣ.